ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಆಗಸ್ಟ್ ತಿಂಗಳು ಅಂದರೆ ಶ್ರಾವಣ ಮಾಸ, ವಿಶೇಷವಾಗಿ ಹಬ್ಬಗಳ ಸಾಲು ಸಾಲು. ಈ ಒಂದು ಎಂಟನೇ ತಾರೀಕು ಆಗಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ನಂತರ ಮೀನ ರಾಶಿಯವರಿಗೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡರ ನಂತರ ಅದೃಷ್ಟ ನಿಮ್ಮ ಮನೆ ಬಾಗಿಲು ತಟ್ಟುತ್ತದೆ. ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ನೀವು ಭೂಮಿಯ ಮೇಲೆ ಎಲ್ಲೇ ಇದ್ದರೂ ಸಹ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಇದರಿಂದಾಗಿ ನಿಮಗೆ ಅದ್ಭುತವಾದ ಫಲಗಳು ಜೀವನದಲ್ಲಿ ಯಾವ ರೀತಿ ತಲುಪುತ್ತದೆ ಮತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದಿರುವಂತಹ ಅದೃಷ್ಟವನ್ನು ಯಾವ ರೀತಿ ನೀವು ಸಂಪೂರ್ಣವಾಗಿ ನಿಮ್ಮಲ್ಲಿ ಶಾಶ್ವತವಾಗಿ ಇಟ್ಟುಕೊಳ್ಳುವುದು ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಮೀನಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಮೀನಾ ರಾಶಿಯವರ ಆಗಸ್ಟ್ ತಿಂಗಳು ಏನಾಗಲಿದೆ ಎಂದು ತಿಳಿದರೆ ಖಂಡಿತವಾಗಿಯೂ ಆಶ್ಚರ್ಯಚಕಿತರಾಗ್ತೀರಾ. ಅದೃಷ್ಟ ಒಟ್ಟಿಗೆ ಬರುತ್ತದೆ. ಈ ಒಂದು ವಿಡಿಯೋದಲ್ಲಿ ವಿವರಗಳು ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇರೋದ್ರಿಂದ ಈ ರಾಶಿಯವರಿಗೆ ವಿಶೇಷವಾಗಿ ಲಾಭವನ್ನು ಕಂಡುಕೊಂಡು ಯಾವ ರೀತಿಯಾಗಿ ಇನ್ನು ಮುಂದೆ ಜೀವನದಲ್ಲಿ ಶ್ರೀಮಂತಿಕೆಯನ್ನು ಪಡ್ಕೊಳ್ಳೋದು, ಯಾವ ರೀತಿ ಜೀವನದಲ್ಲಿ ಉತ್ತುಂಗದ ಶಿಖರವನ್ನು ಏರಬೇಕು, ಯಶಸ್ಸನ್ನು ಕಂಡುಕೊಳ್ಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಜೈ ಶ್ರೀಕೃಷ್ಣ ಎಂದು ತಪ್ಪದೇ ಕಮೆಂಟ್ ಮಾಡಿ. ಹೌದು, ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತದೆ. ನಾವು ಮೀನಾ ರಾಶಿಯವರ ಜೀವನದಲ್ಲಿ ನಡೆಯುತ್ತಿರುವಂತಹ ಅದ್ಭುತವಾದ ಮತ್ತು ಸ್ವಲ್ಪ ಕಷ್ಟಕರವಾದ ಪ್ರಯಾಣದ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ನಿಮ್ಮನ್ನು ಹೆದರಿಸಲು ಅಥವಾ ಚಿಂತೆ ಮಾಡಲು ಅಲ್ಲ, ಆದರೆ ನಿಮ್ಮೊಳಗಿನ ನಿಜವಾದ ಶಕ್ತಿಯನ್ನು ಮತ್ತು ಈ ಸಮಯವನ್ನು ನೀವು ಹೇಗೆ ಆಶೀರ್ವಾದದಿಂದಾಗಿ ಪರಿವರ್ತಿಸಬಹುದು ಎಂಬುದನ್ನು ನೆನಪಿಸಲು. ನೀವೆಲ್ಲರೂ ಆಳವಾದ ಮನಸ್ಸಿನ ಜನರು. ಅಷ್ಟೇ ಅಲ್ಲದೆ ದಯೆ ಮತ್ತು ಸಹಾನುಭೂತಿ ನಿಮ್ಮ ನೈಸರ್ಗಿಕ ಗುಣಗಳಾಗಿವೆ. ಆದರೆ ಸ್ವಲ್ಪ ಸಮಯದಿಂದ ನಿಮ್ಮಲ್ಲಿ ಅನೇಕರಿಗೆ ಜೀವನವು ದೊಡ್ಡ ಸವಾಲಿನಂತೆ ತೋರಿಬರುತ್ತದೆ. ಕೆಲವು ಅಪರಿಚಿತ ಒಂಟಿತನದ ಹೊರೆ ನಿಮ್ಮ ಪ್ರಯತ್ನದ ಫಲಿತಾಂಶವಾಗಿದೆ. ನಿರಾಸೆ, ನಿಮಗೆ ಬೇಕಾದದ್ದನ್ನು ಪಡೆಯದಿರುವ ಚಿಂತೆ, ಖರ್ಚುಗಳು ಹೆಚ್ಚಾಗುವುದು ಮುಂತಾದ ಹಲವು ಯೋಚನೆಗಳು ನಿಮ್ಮನ್ನು ಸುತ್ತುವರೆದಿರಬಹುದು. ಇದಲ್ಲದೆ ಕೆಲವು ನಷ್ಟಗಳನ್ನು ಅನುಭವಿಸಬಹುದು. ನೀವು ನಂಬಿದ ಜನರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇರಬಹುದು. ಆರೋಗ್ಯ ಸಮಸ್ಯೆಗಳು ನಿಮಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು ಮತ್ತು ಇದು ಏಕೆ ನಡೆಯುತ್ತಿದೆ, ನನ್ನ ತಪ್ಪೇನು ಎಂದು ನೀವು ನಿಮ್ಮನ್ನು ಕೇಳಿಕೊಳ್ಳುತ್ತಿರಬಹುದು. ನೀವು ಕೇಳುತ್ತಿರುವ ಈ ಪ್ರಶ್ನೆಗಳಿಗೆ ಉತ್ತರವು ನಿಮ್ಮ ಗ್ರಹಗಳ ಚಲನೆಯಲ್ಲಿದೆ. ಪ್ರಸ್ತುತವಾಗಿ ನಿಮ್ಮ ಜಾತಕದಲ್ಲಿ ಒಂದು ಕರ್ಮಶಾಸ್ತ್ರದ ಅಧಿಪತಿಯು ಶನಿ, ಇನ್ನೊಂದು ದೈವಿಕ ಗುರು. ಇವರಿಬ್ಬರೂ ಕೂಡ ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾರೆ ಮತ್ತು ಅದೇ ಸಮಯದಲ್ಲಿ ನಿಮ್ಮನ್ನು ರಕ್ಷಿಸುತ್ತಲೂ ಇದ್ದಾರೆ. ಇದು ನಿಮಗೆ ಹೇಗೆ ಸಾಧ್ಯ? ನಿಮ್ಮ ಹೃದಯವನ್ನು ಸ್ಪರ್ಶಿಸುವಂತಹ ಒಂದು ವಿಷಯವನ್ನು ನಾನು ನಿಮಗೆ ಹೇಳುತ್ತೇನೆ. ಪ್ರಸ್ತುತವಾಗಿ ಶನಿಯು ನಿಮ್ಮ ರಾಶಿಚಕ್ರದ ಹನ್ನೆರಡನೇ ಮನೆಯಾದಂತಹ ವ್ಯಯಸ್ಥಾನದಲ್ಲಿ ಕುಂಭ ರಾಶಿಯಲ್ಲಿ ಚಲಿಸುತ್ತಿದ್ದಾನೆ. ಇದನ್ನೇ ನಾವು ದಿನದ ಮೊದಲ ಹಂತ ಎಂದು ಕರೆಯುತ್ತೇವೆ. ಹನ್ನೆರಡನೇ ಮನೆಯಲ್ಲಿ ಖರ್ಚುಗಳು, ನಷ್ಟಗಳು, ಒಂಟಿತನ, ರಹಸ್ಯ, ಶತ್ರುಗಳು, ಆಸ್ಪತ್ರೆಗಳು, ನಿದ್ರಾಹೀನತೆ, ಮೋಕ್ಷ, ವಿದೇಶ ಪ್ರಯಾಣಗಳು ಇತ್ಯಾದಿಗಳನ್ನು ಪ್ರತಿನಿಧಿಸುತ್ತದೆ. ಈ ಮನೆಗೆ ಶನಿದೇವನ ಆಗಮನ ಎಂದರೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಆಳವಾದ ಶುದ್ಧೀಕರಣ ಪ್ರಾರಂಭವಾಗಿದೆ ಎಂಬರ್ಥ.
ನಾವು ನಮ್ಮ ಮನೆಯಲ್ಲಿರುವಂತಹ ಎಲ್ಲ ನಿಷ್ಪ್ರಯೋಜಕ ವಸ್ತುಗಳನ್ನು ತೊಡೆದು ಸ್ವಚ್ಛಗೊಳಿಸುತ್ತೇವೆಯೋ ಹಾಗೆಯೇ ಸರಿಯಾಗಿ ಹೇಳುವುದಾದರೆ ಶನಿದೇವನು ನಿಮ್ಮ ಜೀವನದಲ್ಲಿ ಸಂಗ್ರಹಿಸಿರುವಂತಹ ಅನಗತ್ಯ ವಸ್ತುಗಳನ್ನು ತೆಗೆದುಹಾಕುತ್ತಾನೆ. ಅವನು ಬಾಂಧವ್ಯ, ಕೆಟ್ಟ ಅಭ್ಯಾಸಗಳು, ನಿಷ್ಪ್ರಯೋಜಕ ಆಲೋಚನೆಗಳು ಮತ್ತು ಅಹಂಕಾರವನ್ನು ಹೊರಹಾಕುತ್ತಿದ್ದಾನೆ. ಅಷ್ಟೇ ಅಲ್ಲದೆ ಅದು ನಡೆಯುತ್ತಿರುವಾಗ ಸ್ವಲ್ಪ ನೋವಿನಿಂದ ಕೂಡಿರುತ್ತದೆ ಮತ್ತು ಕಷ್ಟಕರವೆನಿಸುತ್ತದೆ. ಆದರೆ ಈ ಶುದ್ಧೀಕರಣ ಪೂರ್ಣಗೊಂಡ ನಂತರ ನಿಮ್ಮ ಜೀವನವು ಹೆಚ್ಚು ಸುಲಭ ಮತ್ತು ಹೆಚ್ಚು ಶಾಂತಿಯುತವಾಗಿರುತ್ತದೆ. ಶನಿಯ ಸಂಚಾರ ಎಂದರೆ ಈ ಒಂದು ಶುದ್ಧೀಕರಣ ಪ್ರಕ್ರಿಯೆಯು ನಿಮ್ಮೊಳಗೆ ಹೊರಗಿನದಕ್ಕಿಂತ ಹೆಚ್ಚಾಗಿ ನಡೆಯುತ್ತದೆ. ನೀವು ಮಾಡಿದ ತಪ್ಪುಗಳು ಮತ್ತು ನೀವು ಹಿಂದೆ ಮಾಡಿದಂತಹ ನಿರ್ಧಾರಗಳನ್ನು ಅವನು ಹಿಂತಿರುಗಿ ನೋಡುವಂತೆ ಮಾಡುತ್ತಾನೆ. ಆ ಒಂದು ಖರ್ಚು ನಿಜವಾಗಿ ಕೂಡ ಅಗತ್ಯವಿದೆ. ಆ ಒಂದು ಸಂಬಂಧ ನಿಮಗೆ ಒಳ್ಳೆಯದೇ ಅಥವಾ ನಿಮಗೆ ಕೆಟ್ಟದ್ದೇ? ನಿಮ್ಮ ಆರೋಗ್ಯವನ್ನು ನಾನು ಎಷ್ಟು ಗೌರವಿಸುತ್ತೇನೆ? ಅದೇ ರೀತಿಯಾಗಿ ಇದು ನಿಮ್ಮನ್ನು ನಿಮ್ಮ ಪ್ರಶ್ನೆಗಳನ್ನು ಕೇಳಿಕೊಳ್ಳುವಂತೆ ಮಾಡುತ್ತದೆ. ಈ ಒಂದು ವಿಶೇಷವಾದ ವರಮಹಾಲಕ್ಷ್ಮಿ ಹಬ್ಬದ ತಾರೀಕಿನ ಎಂಟನೆಯಿಂದ ನಿಮಗೆ ಹನ್ನೆರಡನೇ ತಾರೀಕಿನವರೆಗೂ ಕೂಡ ವಿಶೇಷವಾದ ಯೋಗಗಳು ಕೂಡಿ ಬರುತ್ತದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಬಂದಿರುವುದರಿಂದ ನಿಮಗೆ ಬರ್ತಕ್ಕಂತಹ ಕಷ್ಟಗಳನ್ನು ಗುರುವಿನ ಒಂದು ಆಶೀರ್ವಾದದಿಂದ ದೂರ ಮಾಡಿಕೊಳ್ಳಬಹುದು. ಯಾವುದೇ ಒಂದು ಕಷ್ಟವನ್ನು ಶನಿದೇವ ನಿಮಗೆ ಕೊಟ್ಟರೂ ಕೂಡ ನೀವು ಅದರಿಂದ ಹೊರಬರುವಂತಹ ಸುಲಭ ಮಾರ್ಗವನ್ನು ಕೂಡ ತಿಳಿಸಿಕೊಡ್ತಾನೆ. ಈ ಒಂದು ಎಲ್ಲ ರೀತಿಯ ತೊಂದರೆಗಳನ್ನು ನೀವು ದೂರ ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಯೋಚನೆ ಓಡಾಡುತ್ತಿರಬಹುದು. ಖರ್ಚುಗಳು ಇದ್ದಕ್ಕಿದ್ದಂತೆ ಹೆಚ್ಚಾಗಬಹುದು. ಅಷ್ಟೇ ಅಲ್ಲದೆ ಈ ಒಂದು ಖರ್ಚು ಯಾವುದಕ್ಕಾಗಿ ಎಂದು ಜಾಗರೂಕರಾಗಿರಿ. ಹೆಚ್ಚಿನ ಒಂದು ಸಮಯ ಅದು ನಿಮ್ಮ ಆರೋಗ್ಯಕ್ಕಾಗಿ, ಹಳೆಯ ಸಾಲಗಳನ್ನು ತೀರಿಸಲು ಅಥವಾ ಕುಟುಂಬದಲ್ಲಿ ಅನಗತ್ಯವಾಗಿ ಇರುತ್ತದೆ. ಈ ರೀತಿಯಾಗಿ ಶನಿದೇವರು ನಿಮ್ಮನ್ನ ಬಡವರನ್ನಾಗಿ ಮಾಡಲು ಬಂದಿಲ್ಲ, ಹಣದ ನಿಜವಾದ ಮೌಲ್ಯವನ್ನು ನಿಮಗೆ ಕಲಿಸಲು ಬಂದಿದ್ದಾರೆ. ಈಗ ಶನಿಯ ವಿಶೇಷ ಅಂಶಗಳ ಬಗ್ಗೆ ಮಾತನಾಡುವುದಾದರೆ ಅವರು ಕುಳಿತುಕೊಳ್ಳುವಂತಹ ಸ್ಥಳಕ್ಕಿಂತ ಅವರು ನೋಡುವ ಸ್ಥಳವು ಹೆಚ್ಚಿನ ಪ್ರಭಾವ ಬೀರುತ್ತದೆ. ಇದು ಒಂದು ವಿಶೇಷವಾಗಿದ್ದು ಶನಿಯು ನಿಮಗೆ ನಿಮ್ಮ ಹಣದ ಸ್ಥಾನ ಮತ್ತು ಕುಟುಂಬದ ಸ್ಥಾನವನ್ನು ಹನ್ನೆರಡನೇ ಮನೆಯಿಂದ ನೋಡುತ್ತಿದ್ದಾನೆ. ಇದರಿಂದಾಗಿ ನಿಮ್ಮ ಕೈಯಲ್ಲಿ ಹಣವನ್ನು ಹಿಡಿದಿಲ್ಲ ಎಂಬ ಭಾವನೆಯನ್ನು ಉಂಟು ಮಾಡುತ್ತದೆ. ಯಾವುದೇ ಕಾರಣಕ್ಕೂ ಆರ್ಥಿಕ ಒತ್ತಡಗಳು ಹೆಚ್ಚಾಗುತ್ತದೆ. ಕುಟುಂಬ ಸದಸ್ಯರೊಂದಿಗೆ ಮಾತನಾಡುವಾಗ ನಿಮ್ಮ ಮಾತುಗಳು ಕಠಿಣವಾಗಿ ಹೊರಬರಬಹುದು. ಇದು ನಿಮಗೆ ಎಲ್ಲ ರೀತಿಯ ತಪ್ಪು ತಿಳುವಳಿಕೆಗೆ ಕಾರಣವಾಗಿರಬಹುದು. ಶನಿಯು ಇಲ್ಲಿ ಕಲಿಸುತ್ತಿರುವುದು ಗಳಿಸುವುದರ ಬಗ್ಗೆ ಅಲ್ಲ, ಅದನ್ನು ಹೇಗೆ ರಕ್ಷಿಸಿಕೊಳ್ಳಬೇಕೆಂದು ಕಲಿಯುವುದರ ಬಗ್ಗೆ. ನಿಮ್ಮ ಮಾತುಗಳನ್ನು ನಿಯಂತ್ರಿಸಿ ಮತ್ತು ನೀವು ಒಂದು ಮಾತನ್ನು ಹೇಳುವ ಮೊದಲು ಒಂದು ಬಾರಿಯಲ್ಲ ನೂರು ಬಾರಿ ಯೋಚಿಸಿ. ಈ ಕಷ್ಟದ ಸಮಯದಲ್ಲಿ ನಿಮ್ಮನ್ನು ನಿಜವಾಗಿಯೂ ಕೂಡ ಬೆಂಬಲಿಸುವಂತಹ ನಿಮ್ಮ ಕುಟುಂಬ ಸದಸ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಿ. ಇದು ನಿಮ್ಮ ಆರ್ಥಿಕ ಶಿಸ್ತನ್ನು ಮತ್ತೆ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಒಂದು ಮೌಲ್ಯದ ಪರೀಕ್ಷೆಯು ನಿಮ್ಮ ಆರನೇ ಮನೆಯ ಮೇಲೆ ಶನಿಯು ಏಳನೇ ದೃಷ್ಟಿ, ರೋಗ, ಸಾಲ ಮತ್ತು ಶತ್ರು ಅಂದರೆ ಅದು ನಿಮ್ಮ ಆರನೇ ಮನೆಯನ್ನು ನೇರವಾಗಿ ನೋಡುತ್ತಿದೆ. ಇದು ರೋಗಗಳು, ಸಾಲಗಳು ಮತ್ತು ಶತ್ರುಗಳನ್ನು ಸೂಚಿಸುವಂತಹ ಸ್ಥಳವಾಗಿದೆ. ಆದ್ದರಿಂದ ಹಳೆಯ ಆರೋಗ್ಯ ಸಮಸ್ಯೆಗಳು ಮತ್ತೆ ಕಾಣಿಸಿಕೊಳ್ಳಬಹುದು, ಸಾಲಗಳನ್ನು ತೀರಿಸಬಹುದು, ಕಷ್ಟಕರವೆಂದು ತೋರಿಸುತ್ತದೆ. ನಿಮ್ಮ ಎಲ್ಲ ರೀತಿಯ ಬೆನ್ನ ಹಿಂದೆ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಅನೇಕ ಜನರಿರಬಹುದು. ಶನಿ ಇಲ್ಲಿ ನಿಮ್ಮನ್ನು ಎದುರಿಸುತ್ತಿಲ್ಲ, ಅವನು ನಿಮಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದಾನೆ.
ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ, ಈಗಾಗಲೇ ಎಚ್ಚರಗೊಳ್ಳಿ, ಸಾಲದಲ್ಲಿ ಸಿಲುಕಿಕೊಳ್ಳಬೇಡಿ, ಅದನ್ನು ಒಂದೊಂದಾಗಿ ತೀರಿಸಲು ಯೋಜನೆ ರೂಪಿಸಿ. ನಿಮ್ಮ ಸುತ್ತಲಿನ ಜನರಲ್ಲಿ ನಿಮ್ಮ ಸ್ನೇಹಿತರು ಯಾರು, ನಿಮ್ಮ ಶತ್ರುಗಳು ಯಾರು ಎಂಬುದನ್ನು ನೋಡಲು ಅವನು ನಿಮ್ಮ ಕಣ್ಣುಗಳನ್ನು ತೆರೆಸಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ಸಮಯದಲ್ಲಿ ನೀವು ನಿಮ್ಮ ಆರೋಗ್ಯದಲ್ಲಿ ಹೂಡಿಕೆ ಮಾಡುವ ಪ್ರತಿಯೊಂದು ರೂಪಾಯಿಯು ನಿಮ್ಮ ಭವಿಷ್ಯದಲ್ಲಿ ಹೂಡಿಕೆಯಾಗಿದೆ. ಶನಿಯು ಹತ್ತನೇ ಮನೆಯಲ್ಲಿ ದೃಷ್ಟಿಯನ್ನು ಬೀರುತ್ತಿರುವುದರಿಂದ ಅದೃಷ್ಟವನ್ನು ನೋಡುತ್ತಿದ್ದಾನೆ. ಅಂದರೆ ಅದೃಷ್ಟ ತಂದೆ, ಗುರುಗಳು ಅಥವಾ ಉನ್ನತ ಭವಿಷ್ಯವನ್ನು ಸೂಚಿಸುವ ಮನೆ. ಇದರಿಂದಾಗಿ ಅದೃಷ್ಟ ನಿಮಗೆ ಬರುತ್ತಿಲ್ಲ, ನಾನು ಏನೇ ಮಾಡಿದರೂ ಕೂಡ ಅದು ಒಟ್ಟಿಗೆ ಬರುತ್ತಿಲ್ಲ ಎಂದು ಅನಿಸುತ್ತಿರಬಹುದು. ಆದರೆ ತಂದೆ ಅಥವಾ ಶಿಕ್ಷಕರೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು, ಪ್ರಯಾಣದಲ್ಲಿ ಅಡೆತಡೆಗಳು ಬರಬಹುದು. ಇಲ್ಲಿ ಶನಿದೇವರು ಹೇಳುವ ಏಕೈಕ ವಿಷಯವೇನೆಂದರೆ ಅದೃಷ್ಟವನ್ನು ಅವಲಂಬಿಸಬೇಡಿ, ನಿಮ್ಮ ಕರ್ಮ ಮತ್ತು ನಿಮ್ಮ ಕಠಿಣ ಪರಿಶ್ರಮವನ್ನು ಅವಲಂಬಿಸಿರಿ. ನಿಮ್ಮ ಕಾಲುಗಳು ನಿಮ್ಮ ಸ್ವಂತ ಸಿದ್ಧಾಂತ ಮತ್ತು ನಂಬಿಕೆಯನ್ನು ಸೃಷ್ಟಿಸಲು ಕಲಿಯಿರಿ ಎಂದು ಹೇಳುವ ಮೂಲಕ ಅವರು ನಿಮ್ಮ ಅದೃಷ್ಟವನ್ನು ಕಲಿಸುತ್ತಿಲ್ಲ, ಸ್ವಂತ ನಿಮ್ಮ ಅದೃಷ್ಟವನ್ನು ಸೃಷ್ಟಿಸುವ ಶಕ್ತಿಯನ್ನು ನಿಮಗೆ ನೀಡುತ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮೀನರಾಶಿಯವರಿಗೆ ಎಲ್ಲ ರೀತಿಯ ಒಂದು ತೊಂದರೆಗಳು ದೂರವಾಗಲು ನಿಮ್ಮ ಕಷ್ಟಕರ ಮತ್ತು ನಿರಾಶಾದಾಯಕವೆಂದು ತೋರಿಸುತ್ತದೆ. ಆದರೆ ಹೌದು, ಶನಿದೇವರ ಪಾಠಗಳು ಒಂದೇ ಆಗಿರುತ್ತವೆ. ಅವರು ಕಟ್ಟುನಿಟ್ಟಾದಂತಹ ಒಳ್ಳೆಯ ಗುರುವಿನಂತೆ ನಿಮ್ಮನ್ನು ತಿದ್ದುತ್ತಾರೆ. ಇದರಿಂದಾಗಿ ನಿಮಗೆ ನಿಜವಾದ ಪವಾಡವೇ ನಡೆಯುತ್ತದೆ. ಶನಿದೇವರು ನಿಮ್ಮನ್ನು ಈ ರೀತಿಯಾಗಿ ಪರೀಕ್ಷಿಸುತ್ತಿದ್ದಾರೆ. ಮತ್ತೊಂದೆಡೆ ದೈವಿಕ ಗುರು ನಿಮ್ಮ ರಕ್ಷಣಾತ್ಮಕ ಗುರಿಯನ್ನಾಗಿ ನಿಮ್ಮೊಂದಿಗೆ ನಿಂತಿದ್ದಾರೆ. ಗುರು ಭಗವಾನ್ ಪ್ರಸ್ತುತ ನಿಮ್ಮಲ್ಲಿದ್ದಾರೆ. ಈ ಒಂದು ವಿಶೇಷವಾದ ಆಗಸ್ಟ್ ಹನ್ನೊಂದನೇ ತಾರೀಕು ಗುರುರಾಯರ ಒಂದು ವಿಶೇಷವಾದ ದಿನವಾಗಿದ್ದರಿಂದ ನಿಮ್ಮ ಎಲ್ಲ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಲು ಈ ಒಂದು ಸಂದರ್ಭ ನಿಮಗೆ ವಿಶೇಷವಾದ ಶಕ್ತಿಯನ್ನು ನೀಡುತ್ತದೆ. ಸಂದರ್ಭದಲ್ಲಿ ಗುರುವು ನಿಮ್ಮ ನಾಲ್ಕನೇ ಮನೆಯಲ್ಲಿ ಆರಾಮದಾಯಕವಾಗಿ ಸ್ಥಾನದಲ್ಲಿ ಚಲಿಸುತ್ತಿದ್ದಾರೆ. ಇದರಿಂದಾಗಿ ನಾಲ್ಕನೇ ಮನೆ ಎಂದರೆ ತಾಯಿ ಮನೆ, ಮನೆ, ವಾಹನಗಳು, ಆಸ್ತಿ, ಮಾನಸಿಕ ಶಾಂತಿ, ಸಂತೋಷ. ಗುರುವು ನಿಮ್ಮ ಜೀವನದ ಈ ಪ್ರಮುಖ ಆರಾಮದಾಯಕ ಸ್ಥಾನದಲ್ಲಿ ಕುಳಿತಿರುವುದರಿಂದ ನಿಮ್ಮ ಅದೃಷ್ಟ ಶನಿಯ ಕಾರಣದಿಂದಾಗಿ ನೀವು ಹೊರಗೆ ಎಷ್ಟೇ ಬಿರುಗಾಳಿಗಳನ್ನು ಎದುರಿಸಿದರೂ ಕೂಡ ನೀವು ಮನೆಗೆ ಬಂದಾಗ ನಿಮಗೆ ಶಾಂತಿ ಸಿಗುತ್ತದೆ. ನಿಮ್ಮ ತಾಯಿ ಅಥವಾ ಅವರ ಥರ ಇರುವಂತಹ ಒಂದು ವಯಸ್ಸಾಗಿರುವಂತಹ ವ್ಯಕ್ತಿಗಳಿಂದ ಆಶೀರ್ವಾದ ನಿಮಗೆ ಲಭಿಸುತ್ತಾ ಇರುತ್ತದೆ. ಇದು ವಿಶೇಷವಾಗಿ ಹನ್ನೊಂದನೇ ತಾರೀಕು ಆಗಸ್ಟ್ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇರುವುದರಿಂದ ನಿಮಗೆ ಶಕ್ತಿ, ಧೈರ್ಯ, ಆಶೀರ್ವಾದ ಹೆಚ್ಚಾಗುತ್ತಾ ಸಿಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಎಷ್ಟೇ ಪ್ರದುಬ್ಧತೆ ಇದ್ದರೂ ಕೂಡ ಸಹಿಸಿಕೊಳ್ಳಲು ಗುರು ನಿಮಗೆ ಮಾನಸಿಕ ಸ್ಥಿರತೆ ಮತ್ತು ಶಾಂತಿಯನ್ನು ನೀಡಲಿದ್ದಾನೆ. ಶನಿಯು ಒಂಟಿತನವನ್ನು ನೀಡಿದರೆ ಗುರುವು ನಿಮ್ಮ ಮನೆಯಲ್ಲಿರುತ್ತಾನೆ. ಇದರಿಂದಾಗಿ ಅವನು ಸಂತೋಷವನ್ನು ನೀಡುತ್ತಿದ್ದಾನೆ. ಅಷ್ಟೇ ಅಲ್ಲದೆ ಶನಿಯು ಖರ್ಚುಗಳನ್ನು ಹೆಚ್ಚಿಸಿದರೆ ಗುರುವು ನಿಮಗೆ ಆಸ್ತಿಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತಿದ್ದಾನೆ. ನಾಲ್ಕನೇ ಮನೆಯಲ್ಲಿ ಕುಳಿತಿರುವಂತಹ ಗುರುವು ನಿಮ್ಮ ಎಂಟನೇ ಮನೆಯನ್ನು ತನ್ನ ಐದನೇ ದೃಷ್ಟಿಯಿಂದ ನೋಡುತ್ತಿದ್ದಾನೆ. ಎಂಟನೇ ಮನೆಯು ದೀರ್ಘಾಯುಷ್ಯ, ಅನಿರೀಕ್ಷಿತ ಘಟನೆಗಳು, ಅವಮಾನಗಳು, ಪಿತ್ರಾರ್ಜಿತ ಆಸ್ತಿ, ಗುಪ್ತ ರಹಸ್ಯಗಳು ಇದನ್ನು ಪ್ರತಿನಿಧಿಸುತ್ತದೆ. ಆದರೆ ಈ ಒಂದೆಡೆ ನಿಮಗೆ ಆರನೇ ಮನೆಯಲ್ಲಿರುವಂತಹ ಶನಿಯು ಆರೋಗ್ಯ ಸಮಸ್ಯೆಗಳು ಮತ್ತು ಅಪಾಯಗಳನ್ನು ಸೂಚಿಸುತ್ತದೆ. ಆದರೆ ಎಂಟನೇ ಮನೆಯಲ್ಲಿ ಗುರುವು ನಿಮ್ಮ ದೀರ್ಘಾಯುಷ್ಯವನ್ನು ರಕ್ಷಿಸುತ್ತಿದ್ದಾನೆ.
ಇದರಿಂದಾಗಿ ನಿಮಗೆ ಯಾವುದೇ ಪ್ರಮುಖ ಆರೋಗ್ಯ ಸಮಸ್ಯೆಗಳು ಕೂಡ ಇದ್ದರೂ ಸರಿ ಹೋಗುವಂತಹ ಸಮಯದಲ್ಲಿ ಸರಿಯಾದ ವೈದ್ಯರನ್ನು ನಿಮಗೆ ಹುಡುಕಿಕೊಡುವಂತೆ ಮಾಡುತ್ತಾನೆ, ಖಚಿತಪಡಿಸಿಕೊಳ್ಳುತ್ತಾನೆ. ನಿಮಗೆ ದೊಡ್ಡ ಅಪಘಾತ ಸಂಭವಿಸಿದರೂ ಕೂಡ ನೀವು ಎಲ್ಲ ರೀತಿಯ ತೊಂದರೆಗಳಿಂದ ಕೂದಲೆಳೆಯಲ್ಲಿ ಅಂತರದಲ್ಲಿ ಪಾರಾಗುವಂತಹ ಶಕ್ತಿಯನ್ನು ಗುರುವು ನಿಮಗೆ ನೀಡಿದ್ದಾನೆ. ಶನಿಯಿಂದ ಉಂಟಾಗುವಂತಹ ಅವಮಾನಗಳಿಂದ ಅವನು ನಿಮ್ಮನ್ನು ರಕ್ಷಿಸುತ್ತಾನೆ ಮತ್ತು ಅಪರಿಚಿತ ಮೂಲಗಳಿಂದ ಸಹಾಯ ಪಡೆಯಲು ಸಹಾಯ ಮಾಡುತ್ತಾನೆ. ಅವನು ಆಧ್ಯಾತ್ಮಿಕ ಆಲೋಚನೆಗಳನ್ನು ಜ್ಯೋತಿಷ್ಯ ಧ್ಯಾನದಲ್ಲಿ ನಿಮ್ಮ ಆಸಕ್ತಿಯನ್ನು ಹೆಚ್ಚಿಸುತ್ತಿದ್ದಾನೆ. ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು ನಾವು ತಿಳಿಸಿರುವಂತೆ ನಿಮಗೆ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಎಲ್ಲವೂ ಕೂಡ ಸಿಗುತ್ತಾ ಹೋಗುತ್ತದೆ. ಈ ಒಂದು ಉತ್ತಮವಾದ ಅವಕಾಶವನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬೇಡಿ. ಇನ್ನು ಮಾನಸಿಕವಾಗಿ ಒತ್ತಡವನ್ನು ತಡೆದುಕೊಳ್ಳುವಂತಹ ಶಕ್ತಿಯನ್ನು ನೀಡುತ್ತಾನೆ. ಗುರುವು ನಿಮ್ಮ ಹತ್ತನೇ ಮನೆಯನ್ನು ನೇರವಾಗಿ ನೋಡುತ್ತಿರುವುದರಿಂದ ಇದು ನಿಮ್ಮ ವೃತ್ತಿ, ಉದ್ಯೋಗ, ಖ್ಯಾತಿ ಮತ್ತು ಪ್ರತಿಷ್ಠೆಯನ್ನು ಸೂಚಿಸುತ್ತದೆ. ಶನಿಯು ನಿಮ್ಮ ಒಂಬತ್ತನೇ ಮನೆಯನ್ನು ನೋಡುತ್ತಿದ್ದಾನೆ ಮತ್ತು ಅದೃಷ್ಟವು ಸಹಕರಿಸುತ್ತಿಲ್ಲ ಎಂದು ತೋರಿಸುತ್ತಿದ್ದಾರೆ. ಗುರುವು ನಿಮ್ಮ ಹತ್ತನೇ ಮನೆಯಲ್ಲಿ ನೋಡುತ್ತಿರುವುದರಿಂದ ನೀವು ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೀರಾ ಮತ್ತು ನಾನು ಫಲಿತಾಂಶಗಳನ್ನು ನೋಡುತ್ತೇನೆ ಎಂದು ನಿಮಗೆ ಭರವಸೆ ನೀಡುತ್ತಿದ್ದಾನೆ. ಅಷ್ಟೇ ಅಲ್ಲದೆ ಕೆಲಸದಲ್ಲಿ ಎಷ್ಟು ಒತ್ತಡಗಳಿವೆ ಅಂತ ಅನಿಸಿದ್ರು ಕೂಡ ಅದನ್ನು ನಿಮ್ಮ ಗೌರವವನ್ನು ಯಾವುದೇ ರೀತಿಯ ಹಾನಿಯಿಂದ ರಕ್ಷಿಸುತ್ತಾನೆ. ನಿಮ್ಮ ಕಠಿಣ ಪರಿಶ್ರಮವನ್ನು ಅಧಿಕಾರಿಗಳು ಗುರುತಿಸುತ್ತಾರೆ. ನಿಮಗೆ ವ್ಯವಹಾರದಲ್ಲಿ ನೀವು ಎಷ್ಟೇ ಒಂದು ಸವಾಲುಗಳನ್ನು ಎದುರಿಸಿದರೂ ಕೂಡ ನಿಮ್ಮ ಗೌರವವು ಹಾಗೆ ಉಳಿದುಕೊಳ್ಳುತ್ತದೆ. ಈ ಒಂದು ಸಮಯದಲ್ಲಿ ನೀವು ನಿಮ್ಮ ಕೆಲಸವನ್ನು ಕಳೆದುಕೊಳ್ಳುವಂತಹ ಭಯ ಪಡುವ ಅಗತ್ಯವಿಲ್ಲ. ನೀವು ಬಯಸಿದ ಬಡ್ತಿಯನ್ನು ಪಡೆಯಬಹುದು, ಆದರೆ ನಿಮ್ಮ ಸ್ಥಾನವು ಸುರಕ್ಷಿತವಾಗಿದೆ ಎಂದು ನೆನಪಿಟ್ಟುಕೊಳ್ಳಿ. ಗುರುವಿನ ಕೃಪೆಯಿಂದ ನಿಮ್ಮ ಪ ವೃತ್ತಿಪರ ಜೀವನವು ಬಲವಾದ ಅಡಿಪಾಯವನ್ನು ಹೊಂದಿರುತ್ತದೆ. ಈಗ ನಿಜವಾದ ಪವಾಡವನ್ನು ನೋಡಿ. ಗುರುವು ನಿಮ್ಮ ಹನ್ನೆರಡನೇ ಮನೆಯನ್ನ ತನ್ನ ಒಂಬತ್ತನೇ ಮತ್ತು ಅತ್ಯಂತ ಶುಭಾಂಶದೊಂದಿಗೆ ನೋಡುತ್ತಿದ್ದಾನೆ. ಅದ್ಭುತವಾದ ಗುರುವಿನ ಕರುಣಾಳು ನೋಟ ಬೀರುತ್ತದೆ. ಇದು ನಿಮಗೆ ಇದು ನಿಮಗೆ ಶನಿಯಿಂದ ನೀಡಲು ಬಯಸುವಂತಹ ಕೆಟ್ಟ ಫಲಿತಾಂಶಗಳ ತೀವ್ರತೆಯು ಬಹಳ ಮಟ್ಟಿಗೆ ಕಡಿಮೆ ಮಾಡುತ್ತದೆ. ಶನಿಯು ನಿಮ್ಮ ಖರ್ಚುಗಳನ್ನು ಹೆಚ್ಚಿಸಿದರೆ ಗುರುವು ಆ ಖರ್ಚುಗಳನ್ನು ಶುಭ ಚಟುವಟಿಕೆಗಳ ಕಡೆಗೆ ಮನು ಮರುನಿರ್ದೇಶಿಸುತ್ತಾರೆ. ಅಂದರೆ ಅನಗತ್ಯವಾಗಿ ಹಣವನ್ನು ವ್ಯರ್ಥ ಮಾಡುವ ಬದಲು ಅದು ನಿಮ್ಮನ್ನು ಉತ್ತಮ ಕೆಲಸ, ತೀರ್ಥಯಾತ್ರೆ, ಮಕ್ಕಳ ಶಿಕ್ಷಣ, ಮನೆ ನವೀಕರಣಕ್ಕಾಗಿ ಖರ್ಚು ಮಾಡುವಂತೆ ಮಾಡುತ್ತದೆ. ಶನಿಯು ನಿಮ್ಮನ್ನು ಒಂಟಿಯಾಗಿರಲು ಬಯಸಿದರೆ ಗುರುವು ನಿಮಗೆ ಆಧ್ಯಾತ್ಮಿಕ ಜ್ಞಾನ, ಧ್ಯಾನ ಮತ್ತು ಏಕಾಂಗಿತನದಿಂದ ದೂರವಾಗಿಸಲು ಸಮಯವನ್ನು, ಉತ್ತಮ ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ನೀಡುತ್ತಿದ್ದಾನೆ. ಆಸ್ಪತ್ರೆ ವೆಚ್ಚಗಳು ಭರಿಸಿದರೆ ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳುವಂತೆ ಮಾಡುತ್ತದೆ. ಶನಿಯು ನಿದ್ರಾಹೀನತೆಯನ್ನು ಉಂಟು ಮಾಡಿದರೆ ಗುರುವು ನಿಮಗೆ ಶಾಂತಿಯುತ ಮತ್ತು ಶಾಂತಿಯ ಜೀವನವನ್ನು ನೀಡುತ್ತಿದ್ದಾನೆ. ಅವನು ನಿಮಗೆ ಆಲೋಚನೆಗಳನ್ನು ನೀಡುತ್ತಾನೆ, ನಿಮ್ಮನ್ನು ರಕ್ಷಿಸುತ್ತಾನೆ, ನಿಮಗೆ ವಿದೇಶಕ್ಕೆ ಹೋಗುವ ಅವಕಾಶಗಳನ್ನು ಹೆಚ್ಚಾಗಿ ಕೊಡುತ್ತಾನೆ. ಮೀನ ರಾಶಿಯವರಿಗೆ ನನ್ನದೊಂದು ಮಾತು, ನೀವೆಲ್ಲರೂ ತುಂಬ ದಯಾಳು ಮತ್ತು ಇತರ ನೋವನ್ನು ಕಂಡಾಗ ಬೇಗನೆ ಕರಗುತ್ತೀರಾ.
ಇದಕ್ಕೆ ಕಾರಣವೆಂದರೆ ನಿಮ್ಮ ರಾಶಿ ಚಕ್ರದ ಅಧಿಪತಿ ಗುರು, ದೈವಿಕ ಗುರು. ಅವರು ನಿಮ್ಮ ಯಾವುದೇ ರೀತಿಯ ದೊಡ್ಡ ಶಕ್ತಿಯಾಗಿದ್ದಾರೆ ಮತ್ತು ಅದಕ್ಕಾಗಿಯೇ ನೀವು ಮೊದಲು ಮಾಡಬೇಕಾದ ಕೆಲಸ ನಿಮ್ಮ ಗುರುಗಳನ್ನು ಬಲಪಡಿಸಿಕೊಳ್ಳಬೇಕು. ನೀವು ಇದಕ್ಕಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆವಿಲ್ಲ, ಅಗತ್ಯವೂ ಇಲ್ಲ. ಪ್ರತಿ ಗುರುವಾರ ಹತ್ತಿರದ ಸಾಯಿಬಾಬಾ ದೇವಸ್ಥಾನಕ್ಕೆ ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ಗುರು ಅಂತ ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಇಟ್ಟುಕೊಂಡಿರುವಂಥವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ. ಈ ಒಂದು ಆಗಸ್ಟ್ ವಿಶೇಷವಾಗಿ ಹನ್ನೊಂದನೇ ತಾರೀಕು ಗುರುಗಳ ಒಂದು ವಿಶೇಷವಾದ ಆರಾಧನೆ ಇದೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿನ ನೀವು ನಿಮ್ಮ ಕೈಲಾದಷ್ಟು ಬಡವರಿಗೆ ಸಹಾಯವನ್ನು ಮಾಡಿ, ಅನ್ನದಾನವನ್ನು ಮಾಡಿ, ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹಳದಿ ಬಟ್ಟೆಗಳನ್ನು ಧರಿಸಲು ಪ್ರಯತ್ನಿಸಿ. ನಿಮ್ಮ ಹಿರಿಯರು, ಶಿಕ್ಷಕರು ಮತ್ತು ನಿಮಗೆ ಕಲಿಸಿದವರನ್ನು ಗೌರವಿಸಿ. ಶನಿಯು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಈಗ ಆಳ್ವಿಕೆಯನ್ನು ನಡೆಸುತ್ತಿರುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಭಯ ಮತ್ತು ಒತ್ತಡ ಉಂಟಾಗಬಹುದು, ಸಹಜ. ಶನಿಯನ್ನು ಸಮಾಧಾನಪಡಿಸಲು ಇರುವ ಏಕೈಕ ಸುಲಭ ಮಾರ್ಗವೆಂದರೆ ಆಂಜನೇಯ ಸ್ವಾಮಿಯನ್ನ ಪೂಜಿಸುವುದು. ಪ್ರತಿಯೊಂದು ಶನಿವಾರ ಹನುಮಾನ್ ಚಾಲೀಸ್ ಪಠಿಸಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಧ್ಯವಾದಷ್ಟು ಶನಿವಾರ ಬಡವರಿಗೆ ಸ್ವಲ್ಪ ಎಣ್ಣೆ ಮತ್ತು ಕಪ್ಪು ಎಳ್ಳನ್ನು ದಾನ ಮಾಡಿ. ಈ ಎರಡು ವಿಷಯಗಳು ಮಾತ್ರ ನಿಮ್ಮ ಮೇಲಿರುವಂತಹ ದೊಡ್ಡ ಹೊರೆಯನ್ನು ಕಡಿಮೆ ಮಾಡುತ್ತದೆ. ನಿಮಗೆ ಅನಿಸುತ್ತದೆ ಎಲ್ಲವೂ ಕೂಡ ದೈನಂದಿನವಾಗಿ ವಿಶೇಷವಾಗಿ ನಡೆಯುತ್ತದೆ. ಎರಡನೆಯದು, ನಿಮ್ಮ ದೈನಂದಿನ ಜೀವನದಲ್ಲಿ ಕೆಲವು ಸಣ್ಣ ಬದಲಾವಣೆಗಳನ್ನು ಮಾಡಿಕೊಳ್ಳುವುದು. ನಿಮ್ಮದು ನೀರಿನ ಚಿಹ್ನೆ, ಅದಕ್ಕಾಗಿಯೇ ನಿಮ್ಮ ಮನಸ್ಸು ಸಾಗರದಂತೆ ಯಾವಾಗಲೂ ಕೂಡ ಅದು ಸುಲಭವಾಗಿ ಚಂಚಲವಾಗುತ್ತದೆ. ಇದರಿಂದ ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು ಬೆಳಗ್ಗೆ ಬೇಗ ಎದ್ದ ತಕ್ಷಣ ಐದು ನಿಮಿಷಗಳ ಕಾಲ ಕಣ್ಣುಗಳನ್ನು ಮುಚ್ಚಿ ಧ್ಯಾನವನ್ನು ಮಾಡಿ, ಪ್ರಾಣಾಯಾಮವನ್ನು ಮಾಡಿ. ಯಾವುದೇ ದೊಡ್ಡ ಮಂತ್ರಗಳಿಲ್ಲದಿದ್ದರೂ ಪರವಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಓಂ ಗುರುವೇ ನಮಃ, ಓಂ ಗುರುಭ್ಯೋ ನಮಃ, ಓಂ ಶಿವಾಯ ನಮಃ ಯೋಚಿಸಿ ಮತ್ತು ಅದನ್ನೇ ಧ್ಯಾನವಾಗಿ ಮಾಡಿ. ಈ ರೀತಿಯಾಗಿ ಮಾಡುವುದರಿಂದ ನಿಮಗೆ ಇರುವಂತಹ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಅರಿಶಿನ ಅಥವಾ ಶ್ರೀಗಂಧದ ಪುಡಿಯನ್ನು ಕಲಸಿ ಹಣೆಗೆ ಹಾಕಿ. ಇದು ನಿಮ್ಮ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹನ್ನೆರಡನೇ ಮನೆಯಲ್ಲಿ ರಾಹು ಅಗತ್ಯವಾಗಿ ಹನ್ನೆರಡನೇ ಮನೆಯಲ್ಲಿ ರಾಹು ಅಗತ್ಯವಾಗಿ ಅನಗತ್ಯವಾದ ಖರ್ಚುಗಳನ್ನು ಮತ್ತು ನಿದ್ರಾಹೀನತೆಗೆ ಕಾರಣವಾಗಬಹುದು. ಈ ಆದ್ದರಿಂದ ರಾತ್ರಿ ಮಲಗುವ ಮೊದಲು ಸ್ವಲ್ಪ ಸಮಯ ದೇವರ ಬಗ್ಗೆ ಯೋಚಿಸಿ ಮತ್ತು ನಿಮ್ಮ ಎಲ್ಲ ಚಿಂತೆಗಳನ್ನು ಅವನ ಪಾದದಲ್ಲಿ ಇರಿಸಿಬಿಡಿ. ಅದನ್ನು ಬಿಟ್ಟು ನಿದ್ದೆಗೆ ಜಾರಿ. ಅನಗತ್ಯವಾದ ವಿಷಯಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ, ಯೋಚನೆ ಮಾಡಬೇಡಿ, ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಮೂರನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಿಮ್ಮ ಒಳ್ಳೆಯ ಹೃದಯಗಳನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಸುವುದು. ದಾನ ಮಾಡುವುದಕ್ಕಿಂತ ದೊಡ್ಡ ಪ್ರತಿಫಲ ಇನ್ನೊಂದಿಲ್ಲ. ಹಸಿದವರಿಗೆ ಊಟ ಹಾಕುವುದು, ಓದುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಕೊಡಿಸುವುದು, ಪಕ್ಷಿಗಳು ಮತ್ತು ಪ್ರಾಣಿಗಳಿಗೆ ಆಹಾರವನ್ನು ನೀಡಿ ನೀರನ್ನು ಒದಗಿಸುವುದು ಮುನ್ ಮುಂತಾದ ನಿಮ್ಮಿಂದ ಕಾರ್ಯಗಳನ್ನು ಸಾಧ್ಯವಾದಷ್ಟು ಮಾಡಿ. ನೀವು ಇತರರಿಗೆ ಯಾವುದೇ ಒಂದು ವಿಶೇಷವಾಗಿ ಸಹಾಯವನ್ನು ಮಾಡಿದಾಗ ನಿಮ್ಮ ಗ್ರಹಗಳು ಶಾಂತವಾಗುತ್ತದೆ ಮತ್ತು ನಿಮಗೆ ಸಹಾಯ ಮಾಡುತ್ತವೆ. ವಿಶೇಷವಾಗಿ ನೀವು ವೃದ್ಧರು ಮತ್ತು ಅಂಗವಿಕಲರಿಗೆ ಸಹಾಯ ಮಾಡಿದಾಗ ಶನಿದೇವರು ತುಂಬ ಸಂತೋಷ ಪಡುತ್ತಾನೆ. ಇದರಿಂದಾಗಿ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ಈ ಸಣ್ಣ ದಯೆಯ ಕಾರ್ಯವು ನಿಮ್ಮನ್ನು ಸಂತೋಷಪಡಿಸುತ್ತದೆ. ಸಣ್ಣ ಪುಟ್ಟ ಒಳ್ಳೆಯ ಕೆಲಸಗಳು ನಿಮಗೆ ತಿಳಿಯದೆ ನಿಮ್ಮ ಸುತ್ತಲೂ ರಕ್ಷಣಾತ್ಮಕ ಗುರಿಯನ್ನು ಸೃಷ್ಟಿಸುತ್ತವೆ. ಈ ಒಂದು ವಿಶೇಷವಾದ ಮಾತನ್ನು ನೆನಪಿಡಿ.
ನೀವು ಭಯಪಡುವ ಅಗತ್ಯವಿಲ್ಲ, ಏಕೆಂದರೆ ನಿಮ್ಮ ಒಳ್ಳೆಯ ಮನಸ್ಸು ನಿಮ್ಮ ದೊಡ್ಡ ರಕ್ಷಣೆಯಾಗಿದೆ. ಧೈರ್ಯಶಾಲಿಯಾಗಿರಿ, ಎಲ್ಲವೂ ಕೂಡ ಚೆನ್ನಾಗಿರುತ್ತದೆ. ನೀವು ಈ ಒಂದು ವಿಶೇಷವಾದ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮೀನ ರಾಶಿಯವರೇ, ಏನೇ ಒಂದು ಬಂದರೂ ಕೂಡ ಅದು ನಿಮ್ಮನ್ನು ಎದುರಿಸಲು ಬರುತ್ತಿಲ್ಲ, ನಿಮ್ಮನ್ನು ಇನ್ನಷ್ಟು ಶಕ್ತಿಯುತರನ್ನಾಗಿ ಮಾಡಲು ಬರುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.